ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಸೊ ಅವತ್ತು ಅಷ್ಟೊಂದು ಸ್ಟ್ರಾಬೆರೀಸ್ ತೊಗೊಂಡು ಬಂದ್ವಲ್ಲ, ಅದಕ್ಕೆ ಇವತ್ತು ಸ್ಟ್ರಾಬೆರಿದು ಸ್ಮೂತಿ ಮಾಡೋಣ ಅಂತ ಅಂದ್ಕೊಂಡಿನಿ. ಸೊ ಅದನ್ನು ಮಾಡೋಣ, ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಇವತ್ತು ಒಂದು ಸ್ಮಾಲ್ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈಗ ಅಷ್ಟು ಸ್ಟ್ರಾಬೆರೀಸ್ ತೊಗೊಂಡು ಬಂದ್ವಲ್ಲ, ಅವು ಡೆಫಿನೆಟ್ಲಿ ಬೇಗನೆ ಕೊಳ್ತೋಗ್ತವೆ. ಆ್ಯಂಡ್ ಈಗ ಬಿಸಿಲಿರೋದಕ್ಕೆ ಬೇಗ ಹಣ್ಣಾಗ್ಬಿಡ್ತಾವಲ್ಲ, ಅಷ್ಟು ಬೇಗ ತಿನ್ಲಿಕ್ಕೆ ಆಗೋದಿಲ್ಲ ಅಂತ ನಾವೇನು ಮಾಡಿದ್ವಿ ಅಂದರೆ, ಉಪ್ಪು ನೀರಲ್ಲಿ ಫಸ್ಟು ಅಷ್ಟು ಸ್ಟ್ರಾಬೆರೀಸ್ನ ತೊಳೆದ್ಬಿಟ್ಟು ಈ ಥರ ಜಿಪ್ಲಾಕ್ ಕವರಲ್ಲಿ ಹಾಕಿ ನಾವು ಇದನ್ನು ಡೀಪ್ ಫ್ರೀಝರಲ್ಲಿ ಇಟ್ಟಿದ್ವಿ. ಸೊ ಇದನ್ನು ಫ್ರೀಸ್ ಮಾಡಬೇಕು. ಸೊ ಅವಾಗ ಫ್ರೋಝನ್ ಸ್ಟ್ರಾಬೆರೀಸ್ ಆಗ್ತವೆ. ಇವು ನಿಮಗೆ ಎಷ್ಟೊಂದು ಒಂದು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ತನಕ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರ್ತವೆ. ಈಗ ಮ್ಯಾಂಗೋ ಸೀಸನ್ ಮೋಸ್ಟ್ಲಿ ಮುಗಿತಾ ಬಂತು ಅನಿಸ್ತದೆ. ಸೊ ನಿಮ್ಗೆ ಯಾರಿಗೆಲ್ಲ ಇಷ್ಟ ಅದಲ್ಲ ಮ್ಯಾಂಗೋ, ನೀವು ಅದನ್ನು ಸಿಪ್ಪಿನೆಲ್ಲ ಪೀಲ್ ಮಾಡಿಬಿಟ್ಟು ಇಷ್ಟಿಷ್ಟು ಸ್ಲೈಸ್ ಆಗಿ ಕಟ್ ಮಾಡಿ ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ನೀವು ಈ ಥರ ಜಿಪ್ಲಾಕ್ ಕವರಲ್ಲಿ ಹಾಕಿ ಫ್ರೀಸ್ ಮಾಡಿರಿ. ನಿಮಗೆ ಸಿಕ್ಸ್ ಮಂತ್ಸ್ ಆದಮೇಲೆ ನಿಮಗೆ ಕ್ರೇವಿಂಗ್ ಬಂತು ಮ್ಯಾಂಗೋ ತಿನ್ನಬೇಕು ಅಂದರೆ ಆರಾಮಾಗಿ ತಿನ್ಬೋದು. ನೀವು ಸಿಕರ್ಣಿ ಮಾಡ್ಕೋಬೋದು, ಸ್ಮೂದಿ ಮಾಡ್ಕೋಬೋದು, ಏನಾದರೂ ಮಾಡ್ಕೋಬೋದು. ಭಾಳನೇ ಚೆನ್ನಾಗಿ ಟೇಸ್ಟ್ ಕೊಡ್ತದೆ, ಏನೂ ಡಿಫ್ರೆನ್ಸ್ ಇರಲ್ಲ. ಆ್ಯಂಡ್ ಡೆಫಿನೆಟ್ಲಿ ಈ ಸ್ಟ್ರಾಬೆರೀಸ್ ಅಂತೂ ಫ್ರೆಶ್ ಆಗಿ ನಾವೇ ಕಿತ್ಕೊಂಡು ಬಂದಿರೋದಲ್ಲ. ಸೊ ಫ್ರೋಝನ್ದು ಏನೂ ಪ್ರಾಬ್ಲಮ್ ಆಗೋದೇ ಇಲ್ಲ ಈ ಸ್ಟ್ರಾಬೆರಿಯಲ್ಲಿ. ಡೆಫಿನೆಟ್ಲಿ ಚೆನ್ನಾಗಿರ್ತದೆ. ನಾನು ಒಂದ್ಸಲ ಟ್ರೈ ಕೂಡ ಮಾಡಿದ್ದೆ ಆಲ್ರೆಡಿ. ಯಾ, ನನ್ನ ಸ್ಮೂದಿ ರೆಡಿ. ಆ್ಯಂಡ್ ಇದರಲ್ಲಿ ನಾನು ಸ್ಟ್ರಾಬೆರಿ ಮಿಲ್ಕ್ ಮತ್ತು ಹನಿ ಹಾಕೀನಿ, ಶುಗರೂ ಹಾಕಿಲ್ಲ. ಆ್ಯಂಡ್ ಚಿಯಾ ಸೀಡ್ಸ್ ಹಾಕೀನಿ ಅದಾದಮೇಲೆ. ಸೊ ಕಂಪ್ಲೀಟ್ಲಿ ಹೆಲ್ದಿಯಾಗಿರೋ ಸ್ಮೂದಿ ಇದು. ಸೊ ನೀವೆಲ್ಲನೂ ಮನೇಲಿ ಈಸಿಯಾಗಿ ಟ್ರೈ ಮಾಡ್ಕೋಬೋದು, ಒಂದ್ಸಲ ಟ್ರೈ ಮಾಡ್ಕೊಳ್ರಿ. ಈಗ ಈ ಮಿಲ್ಕ್ ಶೇಕ್ ಕುಡ್ಬಿಟ್ಟು ರೆಡಿ ಆಗಬೇಕು. ಇವತ್ತು ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ಕೆಲಸ ಅದೇ, ಸೊ ಹೊರಗಡೆ ಹೋಗ್ಬೇಕು ನಾವು. ಅದಕ್ಕೆ ಈಗ ಮಿಲ್ಕ್ ಶೇಕ್ ಅದಕ್ಕೆ ಅಂತಲೇ ಮಾಡಿರೋದು ಬೆಳಗ್ಗೆ. ಇದನ್ನು ಕುಡಿದ್ಬಿಟ್ಟು ಇವಾಗ ರೆಡಿಯಾಗಿ ಬರ್ತೀನಿ. ಬಂದಮೇಲೆ ನಾನು ನಿಮಗೆ ಹೇಳ್ತೀನಿ ನಾವು ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. So stay tuned. Hi ಎಲ್ಲರೂ, ಹೆಂಗಿದ್ದೀರಿ? ಸೊ ಇವತ್ತು ಒಂದು ಇಂಪಾರ್ಟೆಂಟ್ ಡೇ ನನಗೆ. ಅದು ಏನಪ್ಪ ಅಂತ ಅಂದರೆ, ಇವತ್ತು ನಾನು ನಂದು ಡ್ರೈವಿಂಗ್ ಟೆಸ್ಟ್ ಅದೇ. ಸೊ ಅಮೇರಿಕಾದಲ್ಲಿ ಕಾರ್ ಓಡಿಸ್ಬೇಕು ಅಂದರೆ ತುಂಬ ರಿಸ್ಕ್ ಅಂತ ಅನ್ಕೊತಿದ್ದೆ ನಾನು. ಬಟ್ ಯಾ ಟೈಮ್ ಬಂತು, ನಾನು ಕಲಿಬೇಕು, ನಾನು ಓಡಿಸ್ಬೇಕು ಇಲ್ಲಿ ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಕೂಡ ಕಲ್ತ್ಕೊಂಡೆ. ಆ್ಯಂಡ್ ಇವತ್ತು ನಂದು ಡ್ರೈವಿಂಗ್ ಟೆಸ್ಟ್ ಅದೇ. ಸೊ ಯಾ ಅಲ್ಲಿಗೆ ಹೋಗಬೇಕು. ಇನ್ನೇನು ಇನ್ನು ಹಾಫ್ ಆನ್ ಅವರಲ್ಲಿ ನಾನು ಅಲ್ಲಿ ಇರಬೇಕು. ಡ್ರೈವಿಂಗ್ ಟೆಸ್ಟ್ ಮುಂಚೆ ನಮ್ಮ ಹತ್ರ ಲರ್ನರ್ಸ್ ಲೈಸೆನ್ಸ್ ಇರಬೇಕಲ್ಲ. ಸೊ ಲರ್ನರ್ಸ್ ಲೈಸೆನ್ಸ್ ಇಲ್ಲಿ ಹೆಂಗೆ ಸಿಗೋದು ಅಂತ ಅಂದರೆ ನಾವು ಟೆಸ್ಟ್ ಬರಿಬೇಕು. ಸೊ ಅದು ರಿಟನ್ ಟೆಸ್ಟ್ ಇರ್ತದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ. ಆ್ಯಂಡ್ ಫಾರ್ಟಿ ಮಾರ್ಕ್ಸ್ಗೆ ನಮಗೆ ಥರ್ಟಿ ಟು ಬರಲೇಬೇಕು. ಸೊ ನಾವು ಒನ್ ಟೈಮ್ ಟೆಸ್ಟ್ಗೆ ಥರ್ಟಿ ಡಾಲರ್ಸ್ ಪೇ ಮಾಡ್ತೀವಿ. ಇನ್ ಕೇಸ್ ಪಾಸ್ ಆಗಿಲ್ಲ ಅಂದರೆ ಮತ್ತೆ ಥರ್ಟಿ ಡಾಲರ್ಸ್ ಪೇ ಮಾಡಬೇಕು. ಥರ್ಟಿ ಡಾಲರ್ಸ್ ಅಂದರೆ almost two and half thousand rupees just ನಾವು ಟೆಸ್ಟ್ ಬರೆಯೋದಕ್ಕಿರ್ತದೆ. ಅದಾದಮೇಲೆ ಮತ್ತೆ ಡ್ರೈವಿಂಗ್ ಟೆಸ್ಟ್ಗೆ ದುಡ್ಡು ಕೊಟ್ ದುಡ್ಡು ಕಟ್ಟಬೇಕು. ಅದಕ್ಕೆ ಎಷ್ಟೊಂದು ಓದೋದಿರ್ತದೆ, ಇಲ್ಲಿ ರೂಲ್ಸ್ ಎಲ್ಲ ಕಲ್ತ್ಕೋಬೇಕು. ಡೆಫಿನೆಟ್ಲಿ ಸ್ವಲ್ಪ ಜನಕ್ಕೆ ಈಸಿ ಆಗ್ಬೋದು ತುಂಬ ಡ್ರೈವಿಂಗ್ ಗೊತ್ತಿರೋರಿಗೆ, ಬಟ್ ಬಿಗಿನರ್ಸ್ಗೆ ಇಲ್ಲ ಸ್ವಲ್ಪನೇ ಬೇಸಿಕ್ ಗೊತ್ತಿರೋರಿಗೆ ಎಲ್ಲ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಓದ್ಕೊಂಡು ಹೋದರೆ ತುಂಬಾ ಈಸಿಯಾಗಿ ಕ್ಲಿಯರ್ ಮಾಡಿಬಿಡ್ಬೋದು. ಆ್ಯಂಡ್ ಆನ್ the spot ಹೆಂಗೂ ಹೇಳ್ತಾರೆ ಪಾಸಾ ಫೇಲಾ ಅಂತ. ಇವಾಗ ಅದು ಸಿಕ್ಕ ಮೇಲೆ ಒಂದು ವರ್ಷ ಟೈಮ್ ಇರ್ತದೆ ನಮಗೆ ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳೋದಕ್ಕೆ. ಹಾಗಾಗಿ ನಾನು ಹಾಗೆ ಪೆಂಡಿಂಗಲ್ಲಿ ಇಟ್ಬಿಟ್ಟಿದ್ದೆ. ಇನ್ನೇನು ನಂದು ಒನ್ ಇಯರ್ ಮುಗಿತಾ ಬಂತು, ಅದಕ್ಕೆ ನಾನು ಇವತ್ತು ನಾನು ಟೆಸ್ಟ್ ಕೊಡ್ತಾ ಇದ್ದೀನಿ. ಇದಕ್ಕೆ ಅಪಾಯಿಂಟ್ಮೆಂಟ್ ಸಿಗಬೇಕು. ಆ್ಯಕ್ಚುಲಿ ನಂಗೆ ಅಪಾಯಿಂಟ್ಮೆಂಟ್ ಕೂಡ ಲೇಟಾಗೇ ಸಿಕ್ತು. ಬಟ್ ಯಾ ಇವತ್ತೇ ಹೋಗ್ಬಿಟ್ಟು ಪಾಸ್ ಮಾಡ್ಕೊಂಡು ಬರೋಣ. ಬರ್ರಿ ಹೋಗೋಣ, ಇವತ್ತು ಜೊತೆಗೆ ಹೋಗೋಣ ಎಲ್ಲರೂ. ಇವಾಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ನರ್ವಸ್, ಯಾಕಂದರೆ ನನಗೆ ಇವತ್ತೇ ಕ್ಲಿಯರ್ ಮಾಡ್ಕೋಬೇಕು ಅಂತ ಅದೇ. ಸೊ ಒಂದು ಸ್ವಲ್ಪ ನರ್ವಸ್ ಆಗ್ತಾ ನನಗೆ, ಬಟ್ ನೋಡೋಣ ಏನಾಗ್ತದಂತ.
ಇಲ್ಲಿ ನನ್ನ ಹತ್ರ ಲರ್ನರ್ಸ್ ಲೈಸೆನ್ಸ್ ಇರೋದಕ್ಕೆ ನಾನೇ ಡ್ರೈವ್ ಮಾಡ್ಕೊಂಡು ಹೋದೆ ಸ್ಕೂಲ್ಗೆ. ಆ್ಯಂಡ್ ನನ್ನ ಹಸ್ಬೆಂಡ್ ನನ್ನ ಜೊತೆ ಇದ್ದರು. ಸ್ಕೂಲ್ ಅಂದರೆ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾ ಇರೋದಲ್ಲ ಅದಕ್ಕೆ. ಆ್ಯಂಡ್ ಇದು ನಂದು ಡ್ರೈವಿಂಗ್ ಸ್ಕೂಲ್. ಇವಾಗ ನಾನು ಹೋಗಿಬಿಟ್ಟು ಅಲ್ಲಿ ಚೆಕ್ ಇನ್ ಆಗಬೇಕು. ಸೊ ಇಲ್ಲಿ ಎಲ್ಲ ಕಡೆನೂ ಅಪಾಯಿಂಟ್ಮೆಂಟ್ ಸಿಸ್ಟಮ್ ಅಲ್ಲ, ಸೊ ಹೋಗಿಬಿಟ್ಟು ನಾವು ಅಲ್ಲಿ ಹೇಳಬೇಕು. ಸೊ ಆವಾಗ ನಮಗೆ ಅಂತ ಒಂದು ಇನ್ಸ್ಟ್ರಕ್ಟರ್ನ ಅಸೈನ್ ಮಾಡಿರ್ತಾರೆ. ಅವರು ಕರೆಕ್ಟ್ ಅದೇ ಟೈಮಿಗೆ ಬರ್ತಾರೆ. ಇನ್ ಕೇಸ್ ನಾವು ಸ್ವಲ್ಪ ಲೇಟ್ ಮಾಡಿದರೂ ನಮ್ಮ ಅಪಾಯಿಂಟ್ಮೆಂಟ್ ಚೇಂಜ್ ಆಗೋ ಚಾನ್ಸಸ್ ಇರ್ತದೆ. ಸೊ ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಅದೇನು ಡೋರ್ ಅದಲ್ಲ, ನಾನು ಅಲ್ಲೇ ಟೆಸ್ಟ್ ತೊಗೊಂಡಿದ್ದು. ಇವರು ನಂದು ಇನ್ಸ್ಟ್ರಕ್ಟರ್. ಈಗ ನನಗೆ ಈ ಕಾರಲ್ಲಿ ಕರ್ಕೊಂಡು ಹೋಗ್ತಾರಂತೆ, ಅದಕ್ಕೆ ನಾನು ರೆಡಿ ಆಗ್ತಾ ಇದ್ದೆ. ಆ್ಯಂಡ್ ಸ್ವಲ್ಪ ಟೆನ್ಸ್ಡ್ ಇದ್ದೆ, ಬಟ್ ಯಾ ಗೊತ್ತಿತ್ತಲ್ಲ ಡ್ರೈವಿಂಗ್, ಅದಕ್ಕೆ ಓಕೆ. ಒಳಗಡೆ ಹೋಗಿ ಅವರೆಲ್ಲ ಮತ್ತೆ ಇನ್ಸ್ಟ್ರಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು, ನನಗೆ ಎಲ್ಲದಕ್ಕೂ ಗೈಡ್ ಮಾಡ್ತಾಯಿದ್ರು ಅವರು. ಅಷ್ಟೊಂದೇನು ನರ್ವಸ್ ಆಗೋದು ನೆಸಸರಿ ಇರಲಿಲ್ಲ ಅಂತ ನಂಗೆ ಅಲ್ಲಿ ಹೋದ್ಮೇಲೆ ಅನ್ನಿಸ್ತು.
ಇವಾಗ ಆಯಿತು ನಂದು ಡ್ರೈವಿಂಗ್ ಟೆಸ್ಟ್. ಆ್ಯಂಡ್ ಎಸ್, ನನಗೆ ಬಂತು ಡ್ರೈವಿಂಗ್ ಲೈಸೆನ್ಸ್ ಯು ಎಸ್ ಅಲ್ಲಿ. ಸೊ ಇದೊಂದು ಲೆಟರ್ ಕೊಡ್ತಾರೆ, ನಾವು ಇದನ್ನ ತಗೊಂಡು ಇವಾಗ ಒಂದು ಆಫೀಸ್ಗೆ ಹೋಗಬೇಕು. ಅಲ್ಲಿ ಹೋಗಿ ನಾನು ನನ್ನ ಡ್ರೈವಿಂಗ್ ಲೈಸೆನ್ಸ್ನ ಅಂದರೆ ಫೋಟೋ ತೆಗಿಯೋದು ಅದೆಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ನಾನು ನಂದು ಕಾರ್ಡ್ಗೆ ಅಪ್ಲೈ ಮಾಡಬೇಕು. ಸೊ ಯಾ, ಫೈನಲಿ ಎಷ್ಟೋ ದಿನ ಆದಮೇಲೆ ನನಗೆ ನನ್ನ ಡ್ರೈವಿಂಗ್ ಲೈಸೆನ್ಸ್ ಸಿಕ್ತು. I am so happy. So ಇವಾಗ ಡಿಪಾರ್ಟ್ಮೆಂಟ್ ಆಫ್ ಲೈಸೆನ್ಸಿಂಗ್ ಆಫೀಸಿಗೆ ಹೋಗಿದ್ವಿ. ಬೇರೆ ಸ್ಟೇಟ್ಸಲ್ಲಿ ಡಿ ಎಮ್ ವಿ ಅಂತಾನೂ ಕರೀತಾರೆ ಇದಕ್ಕೆ. ಸೊ ಅಲ್ಲಿ ಹೋಗ್ಬಿಟ್ಟು ನಂದು ಪಾಸ್ ಆಗಿರೋದು ಲೆಟರ್, ಆಮೇಲೆ ಸ್ವಲ್ಪ I D proof, ಆಮೇಲೆ ನಮ್ಮದು ಫೋಟೋ ತಗೊಳ್ಳೋದು ಎಲ್ಲ ಮಾಡಿದ್ರು. ಸೊ ಯಾ, ಇವಾಗ ನಂದು ಸದ್ಯಕ್ಕೆ ಒಂದು ಪ್ರಿಂಟ್ಔಟ್ ಕೊಟ್ಟಾರ ಅವ್ರು ಅಷ್ಟೇನೆ ಲೈಸೆನ್ಸ್ ಅಂತ. ನಾನು ಅದನ್ನ ಇಟ್ಕೊಂಡು ಕಾರ್ ಡ್ರೈವ್ ಮಾಡ್ಬೋದು. ಇವಾಗ ಒಬ್ಳೇನು ಡ್ರೈವ್ ಮಾಡ್ಬೋದು ನಾನು. ಬಟ್ ನನಗೆ ಇನ್ನೊಂದು ಟೂ ವೀಕ್ಸಲ್ಲಿ ನನಗೆ ಆ ಕಾರ್ಡ್ ಏನಿರ್ತದಲ್ಲ ಅದು ಬಂದ್ಬಿಡ್ತದಂತೆ. ಹಾ, ಮನೆ ಅಡ್ರೆಸ್ ಕೊಟ್ಟದೆ. ಸೊ ಇವಾಗ ಮೇಲ್ಗೆ ವೇಟ್ ಮಾಡ್ತಾ ಇರ್ತೀನಿ ನಾನಂತೂ, ಯಾಕಂದ್ರೆ ನಂಗೆ ಆ ಕಾರ್ಡ್ ಬೇಕಾಗದೆ. ನನಗೆ ಆ್ಯಕ್ಚುಲಿ ಇಂಡಿಯಾದಲ್ಲಿ ಕಾರ್ ಲೈಸೆನ್ಸ್ ಅದೇ, ಬಟ್ ಯು ಎಸ್ ಅಲ್ಲಿ ನನಗೆ ಡ್ರೈವ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. Because ಅಲ್ಲಿ ಸ್ಟೇರಿಂಗ್ ಲೆಫ್ಟ್ ಸೈಡ್ ಇರ್ತದಲ್ಲ, ಆ್ಯಂಡ್ ರೋಡ್ ಎಲ್ಲಾನು ಇಲ್ಲಿ ನಮಗೆ ಇಂಡಿಯಾ ಕಂಪೇರ್ ಮಾಡಿದ್ರೆ ತುಂಬಾನೇ ನನಗೆ ಆಪೋಸಿಟ್ ಆಗಿ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹತ್ರ ಇಲ್ಲಿ ಮತ್ತೆನೆ ಮತ್ತೆ ಹೇಳ್ಸ್ಕೊಂಡೆ. ಸೊ ನಾನು ಅವರಿಂದನೇ ಕಲ್ತ್ಕೊಂಡಿದ್ದು. ಎವ್ರಿ ಡೇ ಆಲ್ಮೋಸ್ಟ್ ನೈಟ್ ನಾವು ಡ್ರೈವ್ ಹೋಗ್ತಾ ಇದ್ವಿ, ಅವಾಗ ನನಗೆ ಹೇಳ್ಕೊಟ್ರು ಅವರು. ಆ್ಯಂಡ್ ನಾನು ಟೆಸ್ಟ್ ತಗೊಂಡಿದ್ದು ಎಲ್ಲ nine one one driving school. ಅವರು ಭಾಳನೇ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನಾನು ಟೆಸ್ಟ್ ಬರೆದಿದ್ದು ಅಲ್ಲೇ, ಡ್ರೈವಿಂಗ್ ಟೆಸ್ಟ್ ತಗೊಂಡಿದ್ದು ಅಲ್ಲೇ. ಆ್ಯಂಡ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತು, ಬಟ್ ನಿಜವಾಗ್ಲೂ ಬೇಕೇ ಬೇಕಲ್ಲ ಲೈಸೆನ್ಸ್. ಆ್ಯಂಡ್ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗೆ. ಇಲ್ಲಿ ಇನ್ಸ್ಟ್ರಕ್ಟರ್ ಹತ್ರ ಹೇಳ್ಸ್ಕೊಂಡಿದ್ದು ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಎಲ್ಲ ಕೊಡ್ತು. ಅದಕ್ಕಂತಾನೆ ನಾನು ಒಂದು ಕ್ಲಾಸ್ಗೂ ಜಾಯಿನ್ ಆಗಿದ್ದೆ. ಅದಾದಮೇಲೆ ನಾನು ಟೆಸ್ಟ್ ತಗೊಂಡಿದ್ದು ಆ್ಯಂಡ್ ಪಾಸ್ ಆದೆ. ನೋಡ್ರಿ, ಇಷ್ಟು ದಿನ ಸಮ್ಮರ್ ಇನ್ನೇನು ಶುರು ಆಯಿತು ಅಂತ ಎಲ್ಲ ಅನ್ಕೊಂಡ್ವಿ, ಆದರೆ ಮತ್ತೆ ನಮ್ಮದು ರೇನ್ ಕೋಟ್ಸ್ ಎಲ್ಲ ಹೊರಗೆ ಬರೋ ಟೈಮೇ ಆಗೋಯ್ತು. ಗೊತ್ತಿಲ್ಲ ಯಾಕೋ ತುಂಬಾನೇ ಮಳೆ ಶುರುವಾಗ್ಬಿಟ್ಟದೆ ಮತ್ತೆ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಸಮ್ಮರ್ ಶುರು ಆಗ್ಬೇಕಿತ್ತು, ಆದರೆ ಇನ್ನೂ ಶುರು ಆಗಿಲ್ಲ. ಸ್ವಲ್ಪ ಮಧ್ಯೆ ಮಧ್ಯೆ ಬಂತು, ಬಿಸಿಲು ಜಾಸ್ತಿ ಅಂತ ಎಲ್ಲ ಅನ್ನಿಸ್ತು. ಇವಾಗ ಮತ್ತೆ ಮಳೆ ಶುರು ಆಯಿತು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಳೆ ಬರ್ತದಿಲ್ಲಿ ಅಂತ.
ನಮಗೆ ರೋಡೇ ಕಾಣಿಸಲ್ಲ, ಅಷ್ಟೊಂದು ಮಳೆ. ಅದು ಸಮ್ಮರಲ್ಲಿ ಹಿಂಗೆ ಬರ್ತದೆ, ಇನ್ನು ವಿಂಟರಲ್ಲಿ ನೀವೇ ಇಮ್ಯಾಜಿನ್ ಮಾಡ್ಕೋಬೇಕು. ಸ್ನೋನು ಇರ್ತದೆ, ಅದ್ರ ಜೊತೆಗೆ ಮಳೆ ಅಂದರೆ ಯಾವ ಥರ ಇರ್ತದೆ ನೋಡ್ರಿ ಇಲ್ಲಿ.
ವೀಕೆಂಡ್ ಹೊರಗೆ ಹೋಗೋಣ ಅಂತ ಅನ್ಕೊಂಡೆ ನಾವು ಹೊರಟಿದ್ದು. ಬಟ್ ಗೊತ್ತಿತ್ತು ನೆನ್ನೆನೆ ಇವತ್ತು ಜಾಸ್ತಿ ಮಳೆ ಇರ್ತದೆ ಅಂತ, ಬಟ್ ಇಷ್ಟೊಂದು ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಯಾ ನಮ್ಮ ಪ್ಲಾನ್ ಅಂತೂ ನಾವು ಅನ್ಕೊಂಡಿದ್ವಲ್ಲ ಹೊರಗೆ ಹೋಗಿ ಇವತ್ತು ಊಟ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ನಾವು ಡ್ಯಾನ್ಬೋ ರಾಮನ್ ಅಂತ ಸಿಯಾಟ್ಲಲ್ಲಿ ಇರೋದು. ಸೊ ರಾಮನ್ ತಿನ್ಲಿಕ್ಕೆ ಹೋಗ್ತಾ ಇದೀವಿ. ಅದು ಬಹಳ ಫೇಮಸ್. ಅದು ಆಕ್ಚುಲಿ ಯು ಎಸ್ ಮತ್ತೆ ಕೆನಡಾ ಅಲ್ಲಿ ಇರೋದು. ಯು ಎಸ್ ಅಲ್ಲೂ ಅಷ್ಟೇ ತ್ರೀ ಸ್ಟೇಟ್ಸ್ ಅಲ್ಲಿ ಮಾತ್ರ ಇರೋದು. ಒಂದು ಇಲ್ಲಿ ಅದೇ ಸಿಯಾಟ್ಲಲ್ಲೇ ಅದೇ, ಇನ್ನು ಎರಡು ಬಂದ್ಬಿಟ್ಟು ನ್ಯೂಯಾರ್ಕ್ ಅಲ್ಲಿ ಇರೋದು. ಸೊ ಯಾ ಬೇರೆ ಸ್ಟೇಟ್ ಅಲ್ಲಿ ಇಲ್ಲ ಅಂತ ಅನ್ಕೊಂತೀನಿ ನಾನು. ನೋಡ್ತೀನಿ ಇವತ್ ಇವತ್ ಬೇರೆ ವೀಕೆಂಡ್ ಅಲ್ಲ, ಎಷ್ಟೊತ್ತು ವೇಟಿಂಗ್ ಇರ್ತದೋ ಗೊತ್ತಿಲ್ಲ. ಆಲ್ಮೋಸ್ಟ್ ವೀಕ್ ಡೇ ಕೂಡ ಅಲ್ಲಿ ವೇಟಿಂಗ್ ಇರ್ತದೆ. ಸೊ ನೋಡೋಣ, ಮಳೆ ಬೇರೆ ಅದೇ, ಹೊರಗಡೆ ನಿಂತ್ಕೋಬೇಕಾ ಎಲ್ಲಿ ಅನ್ನೋದು ನಾನು ನಿಮಗೆ ಅಲ್ಲೇ ಹೋಗ್ಬಿಟ್ಟು ತೋರಿಸ್ತೀನಿ.
ನಾನು ಹೇಳಿದ್ನಲ್ಲ ರಶ್ ಇರ್ತದೆ ಅಂತ, ಇಲ್ಲಿ ನೋಡ್ರಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿಂದ ಒಳಗಡೆ ಹೋದ್ಮೇಲೆ ನಮಗೆ ಮೆನುದು ಒಂದು ಫಾರ್ಮ್ ಕೊಡ್ತಾರೆ. ಅಂದರೆ ಅದರಲ್ಲಿ ನಮ್ಗೆ ಏನೇನು ಬೇಕು, ಈಗ ರಾಮನ್ ಥಿಕ್ನೆಸ್ ಏನು, ನಮಗೆ ಸ್ಪೈಸ್ ಲೆವೆಲ್ಲು ಅದೆಲ್ಲನೂ ನಾವು ಇದರಲ್ಲಿ ಟಿಕ್ ಮಾಡಬೇಕು. ಏನೇನು ಐಟಮ್ಸ್ ಬೇಕು ಅನ್ನೋದು ಇದರಲ್ಲೇ ಟಿಕ್ ಮಾಡಬೇಕು. ನಾವು ವೀಗನ್ ಮೀಸೋ ರಾಮನ್ ತೊಗೊಂಡಿದ್ವಿ. ನಮ್ಮ ರಾಮನ್ನಲ್ಲಿ ನೂಡಲ್ಸ್ ಇರ್ತದೆ, ಮೀಸೋದು ಸ್ಪೈಸ್, ಆಮೇಲೆ ಗ್ರೀನ್ ಅನಿಯನ್ಸ್ ಅಂದರೆ ಸ್ಪ್ರಿಂಗ್ ಅನಿಯನ್ಸ್, ಆಮೇಲೆ ಟೋಫು ಇರ್ತದೆ. ಟೋಫು ಪನ್ನೀರ್ ಥರನೇ ಇರ್ತದೆ. ಸೊ ನಾವು ಇಷ್ಟು ಮಾತ್ರ ಹಾಕಿಸ್ಕೊಳ್ಳೋದು ಯಾವಾಗ್ಲೂ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವೀಡಿಯೋ ಅಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.